ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಿಮಗೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ತಿಳಿಸ್ಕೊಡತ್ತೀನಿ ರೀ. ಅದೇನು ಅಂತಂದ್ರೆ ಬೆಳ್ಳುಳ್ಳಿ ಖಾರ ಚುರುಮುರಿ ಚೂಡ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ರೀ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತೆ ರೀ ಫ್ರೆಂಡ್ಸ್. ಈಗ ಬೆಳ್ಳುಳ್ಳಿ ಖಾರ ಚುರುಮುರಿ ಚೂಡ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ರೀ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವ್ಯಾವು ಅಂತಂದ್ರೆ, ನಾನು 4 ಲೀಟ್ರ್ ಚುರುಮುರಿಯನ್ನು ತೊಗೊಂಡೀನಿ ರೀ. ಅಂದ್ರೆ ಲೀಟ್ರ್ ಮಾಪ್ನೊಳಗೆ ನಾನು 4 ಲೀಟ್ರ್ ಚುರುಮುರಿಯನ್ನು ತೊಗೊಂಡೀನಿ ರೀ. ಇದ್ರೊಳಗೆ ಯಾವುದು ಕಸ ಕಡ್ಡಿ ಇಲ್ದಂಗೆ ಕ್ಲೀನ್ ಮಾಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ, ಕೆಂಪು ಮೆಣಸಿನ್ಕಾಯಿ, ಖಾರ ಪುಡಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಧನಿಯಾ ಬೀಜಗಳನ್ನು ನಾವು ತರ್ತರಿಯಾಗಿ ಕುಟ್ಟಿ ಪುಡಿ ಮಾಡಿ ತೊಗೋಬೇಕ್ರಿ. ಸಣ್ಣದಾಗಿ ಕಟ್ ಮಾಡಿರೋ ಒಣ ಕೊಬ್ಬರಿಯನ್ನು ತಗೋಬೇಕ್ರಿ. ಒಂದು ಬಟ್ಲು ಪುಟಾಣಿ, ಒಂದು ಬಟ್ಲು ಶೇಂಗಾ, 2ರಿಂದ 3 ಒಣಮೆಣ್ಸಿನ್ಕಾಯಿ, ಸಕ್ಕರೆ ಪುಡಿ ಮತ್ತು 1 ಟೀ ಲೋಟ ಒಳ್ಳೆ ಎಣ್ಣೆಯನ್ನು ತಗೋಬೇಕ್ರಿ ಫ್ರೆಂಡ್ಸ್. ಈ ಥರ ಚುರುಮುರಿ ಚೂಡ ಮಾಡಿಟ್ರೆ ನಮ್ಗೆ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದಾಗ ನಾವು ಟೀ ಜೊತೆ ಒಂದು ಸ್ವಲ್ಪ ಚೂಡ ಹಾಕಿ ಕೊಟ್ರೆ ತಿಂದು ಮಾತಾಡ್ಕೊತ ಖುಷಿಯಿಂದನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಮತ್ತು ಈವ್ನಿಂಗ್ ಟೈಮ್ನಾಗ ನಮಗೂ ತಿನ್ನೋಕೆ ಸಡನ್ನಾಗಿ ಅನುಕೂಲ ಆಗ್ತೈತೆ ರೀ. ಬನ್ನಿ ಫ್ರೆಂಡ್ಸ್, ಈಗ ಚುರುಮುರಿ ಚೂಡ ಮಾಡೋ ವಿಧಾನ ಹೆಂಗಂತ ತಿಳಿಸ್ಕೊಡ್ತೀನಿ ರೀ. ಮೊದ್ಲು ಒಂದು ಬಾಣಲಿ ತೊಗೋರಿ, ಗ್ಯಾಸ್ ಆನ್ ಮಾಡಿ ನಾವು ಒಂದು ಟೀ ಲೋಟ ಎಣ್ಣೆಯನ್ನು ಕಾಯೋದಕ್ಕೆ ಇಡ್ಬೇಕು ರೀ. ಎಣ್ಣೆ ಕಾದ್ಮೇಲೆ ಒಂದು ಬಟ್ಲು ಶೇಂಗಾ, ಒಂದು ಬಟ್ಲು ಪುಟಾಣಿಯನ್ನು ಹಾಕ್ಬೇಕು ರೀ. ಇವು ಅರ್ಧ ಫ್ರೈ ಆಗ್ಯಾವ ಅನ್ನೋ ಅಷ್ಟ್ರೊಳಗನ ನಾವು ಪೂರ್ತಿ ಫ್ರೈ ಮಾಡ್ಕೋಬಾರ್ದು ರೀ. ಅರ್ಧ ಫ್ರೈ ಆಗೈತಿ ಅನ್ನೋ ಅಷ್ಟ್ರೊಳಗನ ನಾವು ಅದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ಬೇಕು ರೀ ಫ್ರೆಂಡ್ಸ್. ಚಟಪಟ ಅನ್ನೋ ಟೈಮ್ನಾಗನ ನಾವು ಕರಿಬೇವು ಕೊತ್ತಂಬರಿ ಹಾಕಿ ಇವನ್ನೂ ಕೂಡ ಎಣ್ಣೆ ಒಳಗನ ರೋಸ್ಟ್ ಮಾಡ್ಕೋಬೇಕ್ರಿ. ರೋಸ್ಟ್ ಆಗ್ಬೇಕ್ರಿ ಫ್ರೆಂಡ್ಸ್. ಕರಿಬೇವು ಕೊತ್ತಂಬರಿ ರೋಸ್ಟ್ ಆಗ್ತಿದ್ದಂಗನ ನಾವು ಒಣ ಮೆಣಸಿನ್ಕಾಯಿ ಆಮೇಲೆ ಸಣ್ಣಗೆ ಹೆಚ್ಚಿಟ್ಟಿದ್ದ ಕೊಬ್ಬರಿಯನ್ನು ಹಾಕ್ಬೇಕ್ರಿ. ಕೊಬ್ಬರಿನೂ ಎಣ್ಣೆ ಒಳಗೆ ರೋಸ್ಟ್ ಆಗ್ಬೇಕ್ರಿ ಫ್ರೆಂಡ್ಸ್. ಇದನ್ನು ಒಗ್ಗರ್ಣೆ ಮಾಡೋ ಟೈಮ್ನೊಳಗೆ ನಾವು ಉರಿಯನ್ನು ಅಗದಿ ಜೋರು ಇಡಕ್ಕೆ ಹೋಗ್ಬಾರ್ದು ರೀ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಒಂದೊಂದು ಒಂದೊಂದು ಎಲ್ಲನೂ ಐಟಮನ್ನು ರೋಸ್ಟ್ ಮಾಡ್ಕೊತ ಮಾಡ್ಕೊತ ಹೋಗ್ಬೇಕ್ರಿ. ಒಣ ಮೆಣ್ಸಿನ್ಕಾಯನ್ನು 2ರಿಂದ 3 ಭಾಗ ಮಾಡಿ ನಾವು ಅದ್ರೊಳಗೆ ಹಾಕ್ಬೇಕ್ರಿ ಮುರಿದು. ಆಮೇಲೆ ಬೆಳ್ಳುಳ್ಳಿನೂ ಎಣ್ಣೆ ಒಳಗೆ ಹಾಕ್ಬೇಕ್ರಿ. ಹಾಕಿ ಅದು ಹಸಿ ವಾಸನೆ ಹೋಗುವವರೆಗೂ ನಾವು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಶೇಂಗಾ ಮತ್ತು ಪುಟಾಣಿ ನಿಮ್ಗೆ ಹೆಚ್ಚಿಗೆ ಬೇಕಂದ್ರೂ ಹಾಕ್ಕೋಬೋದು ರೀ. ನಾನು ಮಾತ್ರ ಒಂದೊಂದು ಬಟ್ಲು ಹಾಕ್ಕೊಂಡೀನಿ ರೀ ಫ್ರೆಂಡ್ಸ್. ಇವೆಲ್ಲನೂ ಐಟಮ್ ಹಾಕಿದ ಮೇಲೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ ಎಲ್ಲದಕ್ಕೂ ನಮ್ಗೆ ಉಪ್ಪು ಕೋಟಿಂಗ್ ಆಗ್ಬೇಕ್ರಿ. ಹಂಗೆ ನಾವು ಎಲ್ಲನೂ ಫ್ರೈ ಮಾಡಿ ಮಾಡಿ ತೆಗ್ದು ತೆಗೆದು ಬೇರೆ ಇಟ್ರೆ ಅದು ಸಪ್ಪ ಸಪ್ಪ ಇರ್ತಾವೆ ರೀ.
ಅದಕ್ಕೆ ನಾನು ಒಗ್ಗರ್ಣೆ ಮಾಡೋ ಟೈಮ್ನ್ಯಾಗನ ಎಲ್ಲನೂ ಫ್ರೈ ಆದಮೇಲೆ ಲಾಸ್ಟ್ ಮೂಮೆಂಟ್ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಎಲ್ಲಕ್ಕೂ ಕೋಟಿಂಗ್ ಆಗಲಿ ಅಂಥೇಳಿ ಉಪ್ಪು ಹಾಕೀನಿ ರೀ ಫ್ರೆಂಡ್ಸು. ಉಪ್ಪು ಹಾಕಿದ ಮೇಲೆ ನಾವು 1 ಸ್ಪೂನು ಅಥವಾ 2 ಸ್ಪೂನು ಅರ್ಶಿಣ ಪುಡಿ ಹಾಕೀನಿ ರೀ. ಅರ್ಶಿಣ ಪುಡಿ ಹಾಕಿದ ಮೇಲೆ ಧನಿಯಾ ಬೀಜನ ಸ್ವಲ್ಪ ತರಿ ತರಿಯಾಗಿ ಕುಟ್ಬೇಕು ರೀ. ಅದನ್ನು ಕೂಡ ಎಣ್ಣೆ ಒಳಗೆ ಹಾಕ್ಬೇಕು ರೀ. ಆಮೇಲೆ ಖಾರ ಪುಡಿ ಹಾಕೋ ಟೈಮ್ನಾಗ ಗ್ಯಾಸ್ ಆಫ್ ಮಾಡಿರಿ, ಇಲ್ಲ ಅಂದ್ರೆ ಎಣ್ಣೆ ಒಳಗೆ ಖಾರ ಪುಡಿ ಸೀದು ಹೋಗ್ಬಿಡ್ತೈತೆ ರೀ. ಎಲ್ಲನೂ ಹತ್ತಿ ಅದು ಒಗ್ಗರ್ಣೆ ಹತ್ತಿ ಬಿಡ್ತೈತೆ ರೀ. ಆಮೇಲೆ ಕಹಿ ಕಹಿ ಆಗ್ತೈತೆ ರೀ ಒಗ್ಗರ್ಣೆ. ಈ ಖಾರ ಪುಡಿ ಹಾಕೋ ಟೈಮ್ನಾಗ ಏನು ಮಾಡ್ಬೇಕು ರೀ, ಗ್ಯಾಸ್ ಆಫ್ ಮಾಡ್ಬೇಕು ರೀ. ಇದೆಲ್ಲನೂ ಆದಮೇಲೆ ನಾವು ಒಗ್ಗರ್ಣೆಯನ್ನು ಒಂದು ಬೌಲಿಗೆ ತೆಗೆದಿಡ್ಬೇಕು ರೀ. ಒಗ್ಗರ್ಣೆ ಮಾಡಿಟ್ಟಿದ್ದ ಬಾಣಲೆ ಒಳಗನ ಸ್ವಲ್ಪ ನಾವು ಒಗ್ಗರ್ಣೆ ಉಳಿಸ್ಬೇಕು ರೀ. ಅದಕ್ಕೆ ಕಲಸ್ಕೊಂತ ಹೋಗ್ಬೇಕು ರೀ. ಮ್ಯಾಲೆ ಸ್ವಲ್ಪ ಸ್ವಲ್ಪ ಒಗ್ಗರ್ಣೆ ಏನು ಬೌಲ್ನಾಗ ತೆಗೆದಿಟ್ಟಿರ್ತೀವಲ್ಲ, ಅದನ್ನು ಒಂಚೂರು ಚೂರು ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತ ನಾವು ಚುರ್ಮುರಿಯನ್ನು ಕಲಸ್ಕೋಬೇಕು ರೀ. ಲೋ ಫ್ಲೇಮ್ನಾಗ ಇಡ್ಬೇಕು ರೀ, ಅಂದ್ರೆ ಚುರ್ಮುರಿ ಕ್ರಿಸ್ಪಿನೆಸ್ ಬರಾಕ ಸ್ಟಾರ್ಟ್ ಆಗ್ತಾವೆ ರೀ. ವಿಂಟ್ರ್ ಸೀಸನ್ ಒಳಗೆ ಚುರ್ಮುರಿ ಭಾಳ ಮೆತ್ತಗಿರ್ತವೆ ರೀ, ನಮ್ಗೆ ಹಂಗೆ ಹಚ್ಚಿ ತಿನ್ನಕ್ಕೆ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ನಾವು ಸ್ವಲ್ಪ ಬಿಸಿ ಮಾಡ್ಕೊತ ಮಾಡ್ಕೊತ ಒಗ್ಗರ್ಣೆ ಕಲಸ್ಕೋಬೇಕು ರೀ, ಅಂದ್ರೆ ಅವು ಕ್ರಿಸ್ಪಿನೆಸ್ ಬರ್ತಾವೆ ರೀ ಫ್ರೆಂಡ್ಸ್. ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಚುರ್ಮುರಿನ ನಾವು ಬಿಸಿ ಮಾಡ್ಬೇಕು ರೀ. ಹೈ ಫ್ಲೇಮ್ನಾಗ ಇಟ್ರೆ ಏನಾಗ್ತೈತೆ ರೀ, ಚುರ್ಮುರಿ ಬೇಗನ ಹೊತ್ತಿ ಬಿಡ್ತಾವೆ ರೀ. ಹೀಗಾಗಿ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ನಾವು ಚುರ್ಮುರಿನ ಬಿಸಿ ಮಾಡ್ಕೊತ ಹೋಗ್ಬೇಕು ರೀ. ಇದೇ ನಿಮ್ಗೆ ಭಾಳ ಟೈಮ್ ತೊಗೊಳಂಗಿಲ್ಲ ರೀ, ಒಂದು 10ರಿಂದ 15 ನಿಮಿಷ ನೀವು ಬಿಸಿ ಮಾಡಿದ್ರೆ ಸಾಕು. ಚುರ್ಮುರಿ ಕ್ರಿಸ್ಪಿ ಇದ್ರನ ಟೇಸ್ಟ್ ರೀ, ಮೆತ್ತ ಮೆತ್ತಗಿದ್ರೆ ಅವು ತಿನ್ನೋಕೆ ರುಚಿ ಅನ್ಸಂಗಿಲ್ಲ ರೀ. ಆಮೇಲೆ ನೀವು ಏನೇ ಹಾಕಿ ಮಾಡಿದ್ರೂ ಅದು ರುಚಿ ಕೊಡಂಗಿಲ್ಲ ರೀ, ಅವು ಕ್ರಿಸ್ಪಿ ಇದ್ರನ ರುಚಿ ಇರ್ತಾವೆ ರೀ. ಹೀಗಾಗಿ ನಾವು ಇವನ್ನು ಕ್ರಿಸ್ಪಿಯಾಗಿ ಮಾಡಬೇಕು. ವಿಂಟರ್ ಸೀಸನ್ ಒಳಗೆ ಸ್ವಲ್ಪ ಎಣ್ಣೆಗ ಬಿಸಿ ಮಾಡಿ ನೋಡಿರಿ ಫ್ರೆಂಡ್ಸ್, ತಿಕ್ಕಿದ್ರೆ ಫುಲ್ ಪುಡಿ ಆಗ್ತೈತೆ ರೀ, ಹಂಗೆ ರೋಸ್ಟ್ ಆಗ್ಯಾವ ರೀ. ಈಗ ಫುಲ್ ತಿನ್ನಾಕ ಚುರ್ಮುರಿ ರೆಡಿ ಆಗ್ಯಾವ ರೀ ಫ್ರೆಂಡ್ಸ್. ಇನ್ನೊಂದು ಲಾಸ್ಟ್ ಪ್ರೊಸೀಜರ್ ಐತ್ರಿ, ಅದೇನು ಅಂತಂದ್ರೆ ಈಗ ಎಲ್ಲನೂ ನಾವು ಒಗ್ಗರಣೆ ಕಲಸ್ಕೊಂಡ್ಮೇಲೆ ಗ್ಯಾಸನ್ನು ಆಫ್ ಮಾಡ್ಬೇಕು ರೀ ಫ್ರೆಂಡ್ಸ್. ಗ್ಯಾಸ್ ಆಫ್ ಮಾಡಿದ್ಮೇಲೆ ಲಾಸ್ಟ್ ಪ್ರೊಸೀಜರ್ ರೀ ಇದು. ಇದೇನು ಅಂತಂದ್ರೆ ಸಕ್ರೆ ಪುಡಿ ರೀ ಇದು. ಈ ಸಕ್ರೆ ಪುಡಿಯನ್ನು ನಾವು ಗ್ಯಾಸ್ ಆಫ್ ಮಾಡಿ ಚುರ್ಮುರಿ ರೆಡಿ ಆಗಿರ್ತಾವಲ್ಲ ರೀ, ಅದಕ್ಕೆ ಹಾಕಿ ಮಸ್ತ್ ಮ್ಯಾಲೆ ಕೆಳಗೆ ಎಲ್ಲ ಕಡೆಯೂ ಕೋಟಿಂಗ್ ಆಗುವಂಗೆ ಚುರ್ಮುರಿಗೆ ಮತ್ತು ಕೈಯಾಡಿಸ್ಕೋಬೇಕು ರೀ ಫ್ರೆಂಡ್ಸ್. ಇದು ಲಾಸ್ಟ್ ಪ್ರೊಸೀಜರ್ ಐತ್ರಿ. ಸಕ್ರೆ ಪುಡಿಯನ್ನು ನೀವು ಲಾಸ್ಟಿಗೆ ಹಾಕ್ಬೇಕು ರೀ. ಒಗ್ಗರ್ಣೆ ಒಳಗೆ ಯಾವತ್ತೂ ಹಾಕಕ್ಕೆ ಹೋಗ್ಬೇಡ್ರಿ, ಹಾಕಿದ್ರೆ ಅದು ಗಂಟು ಗಂಟು ಆಗ್ಬಿಡ್ತೈತೆ ರೀ ಸಕ್ರೆ.
ಅದ್ರ ಸಂಬಂಧ ಲಾಸ್ಟಿಗೆ ಸಕ್ಕರೆ ಪುಡಿ ಹಾಕಿ ಕಲಸಿದ್ರೆ ಈಗ ಮಸ್ತ್ ಬೆಳ್ಳುಳ್ಳಿ ಖಾರ ಚುರುಮುರಿ ಚೂಡ ರೆಡಿ ಆಗ್ಯಾವ್ರಿ ಫ್ರೆಂಡ್ಸ್. ಎಲ್ಲಾರ್ಗಿ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಈ ರೀತಿ ನಾ ಹೇಳಿರೋ ಪ್ರೊಸೀಜರ್ ಒಳಗೆ ನೀವು ಕೂಡ ಬೆಳ್ಳುಳ್ಳಿ ಖಾರ ಚುರುಮುರಿ ಚೂಡ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಇರ್ತೈತೆ ರೀ. ಅದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ಕೊಟ್ಟೀನಿ ರೀ. ಎಲ್ಲರೂ ಮಾಡ್ಕೊಂಡು ತಿನ್ನಿರಿ. ಹೆಂಗಿತ್ತು ಅಂತ ನಮ್ಗೆ ಕಮೆಂಟ್ನೊಳಗೆ ತಿಳಿಸ್ರಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಾಗ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಸದಾ ಇರಲಿ ಅಂತ ಕೇಳ್ಕೊತೀನಿ ರೀ. ಮುಂದಿನ ವಿಡಿಯೋದಾಗ ಮತ್ತೆಲ್ಲರೂ ಸಿಗೋಣ್ರಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಧನ್ಯವಾದಗಳು ಫ್ರೆಂಡ್ಸ್.